ಪಾಕಿಸ್ತಾನ ಮತ್ತು ಭಾರತ ದೇಶ ನಡುವೆ ಜಮ್ಮು ಕಾಶ್ಮೀರದಲ್ಲಿ ಏನು ಇತ್ತೀಚೆಗೆ ಇಪ್ಪತ್ತಾರು ಜನರ ಒಂದು ಹತ್ಯೆ ಇತ್ತು ಆ ಹಿನ್ನೆಲೆಯಲ್ಲಿ ಏನೊಂದು ಒಂದು ಯುದ್ಧದ ಒಂದು ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಭಾರತ ದೇಶ ಮೋದಿಜಿಯವರ ನೇತೃತ್ವದಲ್ಲಿ ಎಲ್ಲಾ ತಯಾರಿಯನ್ನು ಮಾಡಿಕೊಂಡಿದೆ ಎಲ್ಲ ಏನೇನು ಕಾನ್ಸ್ಟಿಟ್ಯೂನ್ಸ್ ಇದಾವಲ್ಲ ಅದನ್ನು ಎದುರಿಸಲಿಕ್ಕೆ ಎಲ್ಲಾ ರೀತಿ ತಯಾರಿ ಮಾಡ್ಕೊಂಡಿದೆ ಒಂದ್ಸಲ ಯುದ್ಧ ಮಾಡೋದು ಬಂದಾಗ ನಾವು ಒಂದೇ ದಿವಸಕ್ಕೆ ಘೋಷಣೆ ಮಾಡಿ ಯುದ್ಧಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಅದಕ್ಕೆ ಪೂರ್ವ ತಯಾರಿನೂ ಮಾಡಬೇಕಾಗ್ತದೆ ಕಂಟಿನ್ಯೂಸ್ ಕಳೆದ ಒಂದು ವಾರದಿಂದ ನೀವು ನೋಡ್ತಾ ಇದ್ರಿ ಮೋದಿ ನೇತೃತ್ವದಲ್ಲಿ ಮಿಲಿಟರಿ ಮತ್ತು ಉಳಿದ ಎಲ್ಲ ನೌಕಾದೆಲೆ ವಿಮಾನಯಾನ ಎಲ್ಲ ಇವ್ರದ್ದು ಪ್ರಮುಖದ ಒಂದು ಸಭೆ ಆಯಿತು ಬೇರೆ ಬೇರೆ ಹಂತದಲ್ಲಿ ಸಭೆಗಳು ನಡೀತಾ ಇದಾರೆ ರಾಜನಾಥ್ ಸಿಂಗ್ ಅವರು ಮಾಡ್ತಾ ಇದ್ದಾರೆ ಹೀಗಾಗಿ ಎಲ್ಲಾ ರೀತಿಯ ಒಂದು ಯುದ್ಧ ಡಿಕ್ಲೇರ್ ಆದ್ರೆ ಅದಕ್ಕೆ ತಯಾರಿ ಮಾಡಬೇಕು ಎಲ್ಲವನ್ನೂ ಮಾಡಿದ್ದಾರೆ ಮತ್ತು ಯುದ್ಧ ಡಿಕ್ಲೇರ್ ಆದ್ಮೇಲೆ ಅಹ್ ಏನು ಉಳಿದಿದ್ದು ನಾಗರಿಕರ ರಕ್ಷಣೆ ಮತ್ತೊಂದು ಅವ್ರ ರಕ್ಷಣೆ ಯಾವ ರೀತಿ ಮಾಡ್ಕೋಬೇಕನ್ನೋದು ತಕ್ಷಣವೇ ಸಿಗ್ನಲ್ ಕೊಾಕ್ ಬರುದಿಲ್ಲ ಅದಕ್ಕಾಗಿ ಮೊದಲೇ ಅದಕ್ಕೆ ತಯಾರಿ ಮಾಡ್ಬೇಕಾಗ್ತದೆ ಆ ಹಿನ್ನೆಲೆಯಲ್ಲಿ ಇವತ್ತೇನು ಮೋದಿಜಿಯವ್ರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಏನ್ ನಿರ್ಧಾರ ಕೈಕೊತಾರೆ ಅದಕ್ಕೆ ನಾವೆಲ್ಲರೂ ಬದ್ರ ಇಡಬೇಕು ಮತ್ತು ಇಡೀ ದೇಶದ ಜನ ಇವತ್ತು ಈಗಾಗಲೇ ಬಹಳಷ್ಟು ಥಿಂಕಿಂಗ್ ಮೋದಿಜಿ ಮೋದಿಜಿಯವ್ರು ಏನಾದ್ರು ಇದ್ರ ಬಗ್ಗೆ ಪಾಠ ಕಲ್ಸ್ಬೇಕನ್ನುವಂಥದ್ದು ಅದಕ್ಕೆ ಒಂದು ಎಲ್ಲ ತಯಾರಿ ನಡೆದ್ ಸರಿಯಾದ ಸಮಯದಲ್ಲಿ ಸರಿಯಾದಂತ ಉತ್ತರವನ್ನ ಮೋದಿಜಿಯವರು ಕೊಡ್ತಾರೆ ಡಿಸ್ಟಿಕ್ ಘೋಷಣೆ ಮಾಡಿರಲಿಲ್ಲ ಯಾವ್ಯಾವ ರಾಜ್ಯದಲ್ಲಿ ಬರ್ತದೋ ಅಲ್ಲಿ ಎಲ್ಲ ಸೂಚನೆ ಹೋಗಿರ್ತದೆ ಅದ್ರ ಪ್ರಕಾರ ಯಾವ ರೀತಿ ನಾಗರಿಕನ ತಯಾರಿ ಮಾಡಬೇಕು ಅನ್ನುವಂಥದು ನಡೀತದೆ ಮತ್ತು ಇದು ಒಂದು ತಯಾರಿ ಏನೊಂದು ಯುದ್ಧ ಮಾಡಬೇಕು ಅದ್ರ ತಯಾರಿ ಎಲ್ಲಾನು ಮಾಡಿದ್ದಾರೆ ಯುದ್ಧ ಯಾವಾಗ ಮಾಡ್ಬೇಕು ಏನ್ ಮಾಡ್ಬೇಕು ಯಾವ ರೀತಿ ಆಕ್ಷನ್ ತಗೋಬೇಕು ಅದು ಕೇಂದ್ರ ಸರ್ಕಾರ ಮೋದಿಜಿ ಅವರಿಗೆ